ಹತ್ತೊಂಬತ್ತು ವರ್ಷ ಗ್ರಾಮ ಪಂಚಾಯತಿ ಚೇರ್ಮನ್ ಆಗಿ ಮೂರ್ ಸತಿ ಯಾಟ್ರಿಕ್ ಹತ್ತೊಂಬತ್ತು ವರ್ಷ ನನಗೆ ವಹಿಸಿದ್ದಾಗ ನನ್ನ ಪಂಚಾಯತಿ ಚೇರ್ಮನ್ ಹೊರ್ತೂರಲ್ಲಿ ಇಪ್ಪತ್ತೆರಡು ಸೀಟು ನಮ್ಮೂರಲ್ಲಿ ನೂರೇ ಜನ ಗುರುಬ್ರಿದ್ದು ಎಲ್ಲ ಸೊಮ್ಮ ನೂರ ಜಾತಿ ಅದು ಮೆಟ್ರೋ ನಮ್ದು ಬಿ ಬಿ ಎಂ ಪಿ ಹದಿನೈದು ವರ್ಷ ಆಡಳಿತ ಮಾಡಿದೆ ಜಿಲ್ಲಾ ಪಂಚಾಯತಿ ಮೆಂಬರು ತಾಲೂಕ್ ಪಂಚಾಯತಿ ಮೆಂಬರು ಎರಡು ಸತಿ ಇಂಡಿಪೆಂಡೆಂಟ್ ಎಂ ಎಲ್ ಎ ಮಂತ್ರಿ ಆಗಿ ಕೆಲಸ ಮಾಡ್ದವನು ನಾನು ಯಾವ ಯಾರಿಗೂ ಕೇರು ಮಾಡಲ್ಲ ಯಾರಿಗೂ ಅದು ಲಕ್ಕೋಗಲ್ಲ ಬೇಕಾಗಿರೋದು ಒಂದೇ ಜಾತಿ ಅಷ್ಟೇನೆ ಸೀಟ್ ಬಿಜೆಪಿ ಆ ಸೀಟ್ ಇಂಡಿಪೆಂಡೆಂಟ್ ಯಡಿಯೂರಪ್ಪನೇ ಸಿಎಂ ಆಗೋದು ನಾನು ಹೇಳಿದ್ದು ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗಬೇಕು ಅಂದೆ ಅದು ನಂದು ನನ್ನ ವೈಯಕ್ತಿಕ ಈ ಒಂದು ರಾಜಕೀಯ ಜಂಜಾಟ ಈ ಮೂರ್ನಾಲ್ಕು ತಿಂಗಳಿಂದ ಬೇಜಾರಾಗ್ಬಿಟ್ಟಿದ್ದಾರೆ ರಾಜಕೀಯ ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡಿದೆ ನನ್ ಬೇಜಾರಿಲ್ಲ ಅಂತ ರಾಜಕಾರಣಿ ಸಿದ್ದರಾಮಯ್ಯನವರ ಅವರ ನನ್ನ ತಾಯಿ ಅವ್ರ ಮೇಲೆ ಕೇಸ್ ಹಾಕಿದ್ರಲ್ಲ ಇವರು ಅದು ನನಗೆ ಬಹಳ ಕೋಪ ಬಂದಿತ್ತು ಅದು ಬಹಳ ಬಂದಿದೆ ಮಾಡಬಾರದ್ದೇನೋ ಮಾಡಿಲ್ಲ ಒಂದು ವಿಷಯ ಹೇಳ್ತೀನಿ ರಾಜ್ಯ ಜನತೆಗೆ ಕಲಿಯುಗ ಇದು ಧರ್ಮದ ಯುದ್ಧ ನಡೀತಾ ಇದೆ ಈ ಧರ್ಮದ ಯುದ್ಧದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯವ್ರ ಜಯ ಗಳಿಸ್ತಾನ ಕಾಂಗ್ರೆಸ್ ಕಾಂಗ್ರೆಸ್ಗೆ ಹೋಗಲ್ಲ ನಾನು ಜಾತಿ ಪ್ರೇಮಿ ಅಷ್ಟೇನೆ ಜಾತಿ ಪ್ರೇಮಿ ಅಷ್ಟೇ ನಾನು ಈಗೇನು ಮೂರು ತಿಂಗಳು ಕೊಟ್ಟು ಅವ್ರಿಗೆ ಕೊಟ್ಟಾಯ್ತು ಎನ್ಕ್ವೈರಿ ಮಾಡಿ ಅಂತ ಲೋಕಾಯುಕ್ತ ಇವತ್ತು ಭವಿಷ್ಯ ಇರ್ತೀನಿ ಸಿದ್ದರಾಮಯ್ಯ ಅವ್ರಿಗೆ ಕ್ಲೀನ್ ಚಿಕ್ ಕೊಡ್ತಾರೆ ಈ ರಾಜ್ಯದಲ್ಲಿ ಐದು ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಆಡಳಿತ ನಡೆಸ್ತಾರೆ ಏಳು ಕೋಟಿ ಜನರ ತೊಂಬತ್ತು ಪರ್ಸೆಂಟ್ ಹಿಂದುಳಿದ ವರ್ಗದ ಜನರ ವಿಶ್ವಾಸ ಪ್ರೀತಿ ಸಿದ್ದರಾಮಯ್ಯ ಅವ್ರ ಮೇಲೆ ಕಾಂಗ್ರೆಸ್ ಅಲ್ಲ ಸಿದ್ದರಾಮಯ್ಯ ವಿತೌಟ್ ಸಿದ್ದರಾಮಯ್ಯ ದೇರ್ ಇಸ್ ನೋ ಕಾಂಗ್ರೆಸ್ ಸಿದ್ದರಾಮಯ್ಯ ಕಾಂಗ್ರೆಸ್ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬೇಕು ಪರಿಶಿಷ್ಟ ಜಾತಿಯವರು ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ ಅಹಿಂದ ವರ್ಗ ಈ ರಾಜ್ಯದ ಆಡಳಿತವನ್ನು ನಡೆಸಬೇಕು ಕರೆಕ್ಟ ಅದೇ ಸಣ್ಣ ಆರೋಪ ಬಂದೈತೆ ಅವ್ರ ಮೇಲೆ ಈ ವಕ್ಕು ಅದೆಲ್ಲ ಅದನ್ನ ಸರ್ ಮಾಡ್ತಾರೆ ಕಾನೂನು ಪ್ರಕಾರ ಇರೋದಾಗ್ಲಿ ಆಗ್ಲಿ ಕಾನೂನು ಪ್ರಕಾರ ಇದ್ದಾರದ್ ಮಾಡ್ಲಿ ಈಗ ನನ್ನ ಜನ ಹೋಗ್ಬಿಟ್ಟ ನನ್ನೇನ್ ಬಾಯಿ ಮಾಡ್ಕೊಂಡ ಅದನ್ನೆಲ್ಲ ನೋಡಿ ಮಾಡ್ಬೇಕು ಅದರಿಂದ ಇಷ್ಟೇ ರಾಜಕೀಯ ಪ್ರಶ್ನೆ ಅಲ್ಲ ಸಿದ್ದರಾಮಯ್ಯ ನಗ್ ಇದ್ದಲ್ಲ ಕಾಂಗ್ರೆಸ್ ನಮ್ಮ ನಮ್ ಸಮಾಜಕ್ಕೆ ಆದಾಗ ಇಡೀ ಸಮಾಜ ಎತ್ತಿನ್ಕೋಬೇಕು ನಮ್ ಸಮಾಜಕ್ಕೆ ಆದಾಗ ಈಗ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಬಂದೈತೆ ಅದು ಸುಳ್ಳು ನಾವೆಲ್ಲ ಪ್ರತಿಭಟನೆ ಮಾಡ್ಬೇಕಾಗ ನಾನು ಬಿಜೆಪಿ ನಲ್ಲಿ ಇದ್ದೀನಿ ನಾನು ಮಾಡಕ್ ಆಗಲ್ಲ ಸದ್ಯ ಅಂದ್ರೆ ಪ್ರತಿಭಟನೆಗೆ ಹೋಗ್ಲಿಲ್ಲ ಮೆರವಣಿಗೆ ಹೋಗ್ಲಿಲ್ಲ ಬಾಷ್ ಕ ಮಾಡೋಕ್ಕೆ ಹೋಗ್ಲಿಲ್ಲ ನಾನು ಮುನ್ಸಾಮಣಿ ಯಾವಾಗೂ ಕೈತಾ ಇರ್ತಾನೆ ಮಲ್ಲೇ ಮಲ್ಲೇಶ್ ಬಾಬು ಕರೆಕ್ಟು ಬಾಯಿ ಅಲ್ಲ ಸಿಡ್ಲಘಟ್ಟ ಚಿಂತಾಮಣಿ ಕೆಜಿಎಫ್ ಬಂಗಾರಪೇಟೆ ಮುಳಬಾಗ್ಲು ಕೋಲಾರ ಮಾಲೂರು ಮೂರು ಲಕ್ಷ ವೋಟ್ ಆಯ್ತು ವೋಟ್ ಆಯ್ತು ಅಣ್ಣ ನಮ್ಗೂ ನೋವು ಎಲ್ಲ ಹುಷಾರವ್ರೂ ಇವಾಗ ಎಲ್ಲ ಹುಷಾರವ್ರೆ ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು ಸತ್ಯ ಇರಲಿ ತಪ್ಪು ಮಾಡಿದ್ರೆ ಮಾಡೋಣ ಸಿದ್ದರಾಮಯ್ಯನಾಗಿ ಸೈಟ್ಗಳು ತಿಂತಾನ ಇವತ್ತು ಮನೆ ಗ್ರೇಷನ್ ಯಾರೋ ತಂದಾಕ್ಬೇಕು ಬೇಕಿ ಸುರೇಶ್ ಅಂತ ದುಡ್ಡಿರೋರು ಅಲ್ಲ ಸತ್ಯ ಸ್ವಂತ ಮನೆ ಇಲ್ಲ ಅವ್ರ ಜೊತೆನ ಕೊಟ್ಟರು ಅಂತ ಇವತ್ತು ಕೂಡ ನಿಖರ ಹಾಕೊಂಡ್ ಅವ್ರೆ ಸಿದ್ದರಾಮಯ್ಯ ಅವ್ರಿಗೆ ಇಷ್ಟೊಂದು ಆಸ್ತಿ ಮಾಡ್ಬೋದ ತಾನೆ ಇವ್ರಿಗೆ ಏನು ಸಿಕ್ಕಿಲ್ಲ ಅಂತೇಳಿ ಸಿದ್ದರಾಮಯ್ಯ ಮೇಲೆ ಆರೋಪ ಅವ್ರ ಎಂಟಿ ಮೇಲೆ ಆರೋಪ ನಾನು ನೊಂದು ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಹಾಗಾಗಿ ನೀವೆಲ್ಲ ಕೂಡ ಎಚ್ಚೆತ್ಕೋಬೇಕು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತವೆ ಹಾಗಾಗಿ ತಾವೆಲ್ಲ ಹೋರಾಟ ಅಂತ ಹೇಳ್ತಾ ಈ ಸಭೆಯನ್ನು ಉದ್ದೇಶ